ಹಲೋ ಗಾಯ್ಸ್, ತಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸ್ವಾಗತ. ನಾನು ನಿಮ್ಮ ಅರ್ಬಾಜ್ ಮಾತಾಡೋದು. ಇವತ್ತಿನ ವಿಡಿಯೋ ಮಾಡುವ ಉದ್ದೇಶ ಏನೆಂದರೆ, ನಾವು ಇವತ್ತು ನಮ್ಮ ಊರದಿಂದ ಜಮನಾಳದಿಂದ ಕೋಲಾರ ಫಿಶ್ ಲ್ಯಾಂಡ್ ಕೋಲಾರಕ್ಕೆ ಹೊಂಟಿದ್ದೇವೆ. ನಾನು ಮತ್ತು ನನ್ನ ಫ್ರೆಂಡ್ ಕೋಲಾರ ಮೀನು ತಿನ್ನಕ್ಕೆ ಹೊಂಟಿದ್ದೇವೆ. ಅದಕ್ಕಾಗಿ ನಾನು ಒಂದು ವಿಡಿಯೋ ಮಾಡುತ್ತಿದ್ದೇನೆ. ನೋಡಿ, ವಿಡಿಯೋದಲ್ಲಿ ಏನೇನು ಜರ್ನಿ ಇದು 45 ಕಿಲೋಮೀಟರ್ ಜರ್ನಿ ಇದೆ ಬಿಜಾಪುರ ಟು ಕೋಲಾರ. ನಾನು ಮಾಡುತ್ತಿದ್ದೇನೆ ನೋಡಿ.
ಇಲ್ಲಿಂದ ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗೈತಿ. ಜಿಮ್ನಾಳ್ ಕ್ರಾಸ್ದಿಂದ ಕೋಲಾರ ಬರೋಬ್ಬರಿ 45ರಿಂದ 50 ಕಿಲೋಮೀಟರ್ ಆಗ್ತದೆ. 1ರಿಂದ 1.5 ತಾಸಿನ ಹಾದಿ. ಸ್ಲೋ ಹೋದ್ರ, ಸೇಫ್ಟಿ ಹೋದ್ರ. ಇಲ್ಲಿ ಹೊಸ ಪೆಟ್ರೋಲ್ ಪಂಪ್ ಆಗ್ಲತ್ತದ ನಮ್ಮ ಹುಬ್ಳಿ ರೋಡಿಗೆ. ರೋಡ್ ಎಕ್ದಮ್ ಫಸ್ಟ್ ಕ್ಲಾಸ್ ಅದ. ಮುಂದೊಂದು ದೊಡ್ಡ ಬ್ರಿಡ್ಜ್ ಮಾಡ್ಯಾರ ಹೊಸದ. ನೋಡೋಣ, ಬ್ರಿಡ್ಜ್ ತೋರಿಸ್ತೀನಿ. ಇಲ್ಲಿ ಸಿಕ್ಕಾಪಟ್ಟೆ ಹೊಲಗಳು ಅದಾವ. ಹೊಲದಾಗ ಮಂದಿ ಕೆಲಸ ಮಾಡತ್ತಾರ. ಮಳಿ ಆಗೈತಿ, ಕಸ ತೆಗಿಯೋದು. ಇಲ್ಲಿ ನೋಡ್ರಿ, ಮಂದಿ ಎಣ್ಣೆ ಹೊಡಿಲತ್ತಾರ, ಕಸಕ್ಕೂ ಎಣ್ಣೆ ಹೊಡಿಲತ್ತಾರ ಇಬ್ಬರು ಅದಾರ. ಮಳಿ ನೀರ್ ನೋಡ್ರಿ ಹೆಂಗ್ ನಿಂತಾವ ಎಲ್ಲಿ ಬೇಕಾದ. ಸಿಕ್ಕಾಪಟ್ಟೆ ಮಳಿ ಆಗೈತಿ. ರೋಡ್ ಎಕ್ದಮ್ ಚಲೋ ಅದ. ರೋಡಿಂದ ಏನ್ ಪ್ರಾಬ್ಲಮ್ ಇಲ್ಲ. ನಾವು ಬೈಕ್ ಮ್ಯಾಗ ಹೊಂಟಿವು ನೋಡಿ. ಮಳಿಯಾಗಿ ನೀರ್ ಎಷ್ಟ್ ನಿಂತಾವ. ಮಳಿ ಬಾಳ ಆಗೈತಿ ಈ ಸೈಡ್, ಸಿಕ್ಕಾಪಟ್ಟೆ ಮಳಿ.
ಇಲ್ಲಿ ನೋಡಿ, ನಾವು ಈಗ ಇರೋದು ತೊಣಶಾಳ್ ಕ್ರಾಸ್. ಹೊನಗನಹಳ್ಳಿಯಿಂದ ಸ್ವಲ್ಪ ಒಂದು 2 ಕಿಲೋಮೀಟರ್ ಮುಂದೆ ಬಂದರೆ ತೊಣಶಾಳ್ ಕ್ರಾಸ್. ಇಲ್ಲಿಂದ ತೊಣಶಾಳಿಗೆ ಹೋಗ್ಬೋದು. ಸೀದಾ ಹುಬ್ಬಳ್ಳಿ ರೋಡ್ ರೂಟ್ ಇದೆ ಇದು. ಇಲ್ಲಿ ಸಿಕ್ಕಾಪಟ್ಟೆ ಮಳೆಯಾಗಿದೆ ನಿನ್ನೆ ಮೊನ್ನೆ ಬಿಜಾಪುರದಲ್ಲಿ ಸಿಕ್ಕಾಪಟ್ಟೆ ಫ್ಲಡ್ ಬಂದಿದೆ, ಮಳೆ ಆಗಿದೆ. ಇಲ್ಲಿ ನೋಡಿ, ಮಳೆಯ ನೀರು ಹೇಗೆ ನಿಂತಿದೆ, ದೋಣಿ ಫುಲ್ ತುಂಬಿದೆ. ನೋಡಿದ್ರೆ ಕೊಲ್ಹಾರ nadi ಹಂಗೆ ಕಾಣಿಸ್ತಾ ಇದೆ. ಸಿಕ್ಕಾಪಟ್ಟೆ ನೀರು. ಒಂದು ನದಿ ತುಂಬಿ ಹರಿಯುವಂತ ದೃಶ್ಯ ಕಾಣಿಸ್ತಾ ಇದೆ ಇಲ್ಲಿ. ನಾನು ಬ್ರಿಡ್ಜ್ ಮೇಲೆ ನಿಂತಿದ್ದೇನೆ ಈಗ. ಇದು ನಮ್ಮ ಗಾಡಿ ಮತ್ತು ನನ್ನ ಫ್ರೆಂಡ್ ಇಲ್ಲಿದ್ದಾರೆ. ಈ ಗಾಡಿ ತಗೊಂಡು ನಾವು ಹೊಂಟಿದ್ದೇವೆ, ಹೋಂಡಾ ಶೈನ್ ನಿಯೋ. ನಾವು ಈಗ ಬ್ರಿಡ್ಜ್ ಮೇಲೆ ನಿಂತಿದ್ದೇವೆ ನೋಡಿ.
ಕೋಲಾರ ಹೋಗುವಾಗ ಹಳ್ಳಿ ಮಂಗಮ್ಮಾಯಿ ದೇವಿ ಗುಡಿ ಮುಂದೆ ನಿಂತಿದ್ದೇವೆ. ಇಲ್ಲಿ ನಮ್ಮ ಯಾಸಿನನ್ನ ಏನರೇ ತಗೋಬೇಕಂತ ಅಂಗಡಿಗೆ ಬಂದಿದ್ದಾನೆ. ಬಹುಶಃ ನೀರಿನ ಬಾಟಲ್ ತಗೋಬಹುದು. ನೀರಿನ ಬಾಟಲ್ ತಗೊಂಡಿದ್ದಾನೆ. ಹಾಗೆ ಸುಮ್ ಮುಂದೆ ಬರತ್ತಿದ್ದೆವು. ಒಂದು ದೊಡ್ಡ ಫ್ಯಾನ್ ಇತ್ತು ಇಲ್ಲಿ. ಇದರಿಂದ ಕರೆಂಟ್ ತಯಾರಾಗ್ತದೆ ಅಂತ ಹೇಳ್ತಾರ. ನನಗೂ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಹಾಗೆ ಸುಮ್ ಮುಂದೆ ಬಂದೆವು. ಇಲ್ಲಿ ತೊಣಶಾಳ್ ಕ್ರಾಸ್, ನಮ್ಮ ಶುಗರ್ ಫ್ಯಾಕ್ಟ್ರಿ ಐತಿ ಇಲ್ಲಿ. ಕಾರಜೋಳ ಕ್ರಾಸ್ ಶುಗರ್ ಫ್ಯಾಕ್ಟ್ರಿ ಐತಿ. ಇಲ್ಲಿ ಮತ್ತೆ ಒಬ್ಬ ಕುರಿ ಕಾಯ್ಲತ್ತಿದ. ಈಗ ನೋಡ್ರಿ, ನಾವು ಕೋಲಾರಕ್ಕೆ ಬಂದ್ಬಿಟ್ಟಿದ್ದೇವೆ. ನೋಡೋಣ ಇಲ್ಲಿ ಊಟದ ಹೆಂಗದ, ಏನೇನ್ ಇರ್ತದ ಊಟದಾಗ. ಇಲ್ಲಿ ನೋಡ್ರಿ, ಒಂದ್ ಪ್ಲೇಟ್ ಮೀನಾ, ನಾಲ್ಕು ರೊಟ್ಟಿ, ಶೇರ್ವಾ, ಉಳ್ಳಾಗಡ್ಡಿ, ನಿಂಬೆಕಾಯಿ ಮಸ್ತ್ ಕೊಟ್ಟಿದ್ರು. ನಾ ಪ್ಲೇಟ್ ಮೀನಾ ತಿನ್ನತ್ತಿದ್ದೆ ಮಸ್ತ್. ಇಲ್ಲಿ ನೋಡ್ರಿ, ಇಲ್ಲಿ ನಾನು ಮೀನಾ ತಿನ್ನತ್ತೀನಿ. ಇಲ್ಲಿಂದ ನಾವು ಈಗ ಕೋಲಾರ ಬ್ರಿಡ್ಜ್, 3 ಕಿಲೋಮೀಟರ್ ಉದ್ದ ನೀರಿನ ಬ್ರಿಡ್ಜ್ ಅದ ಕೊಲ್ಹಾರ nadi ಮ್ಯಾಗ. ಆ ಬ್ರಿಡ್ಜಿಗೆ ಹೋಗ್ಬೇಕಂತ ಮುಂದ್ ಪ್ಲಾನ್ ನಮ್ದು. ಅಲ್ಲಿ ಹೋಗಿ ಅಲ್ಲಿ ದೃಶ್ಯ ನಿಮಗೆ ತೋರಿಸ್ತೇವೆ. ಕೋಲಾರ ಫಿಶ್ ತಿನ್ನೋದಂದ್ರ ಎಷ್ಟು ಫೇಮಸ್, ಸಿಕ್ಕಾಪಟ್ಟೆ ಫೇಮಸ್. ಅದರ ಸಂಬಂಧ ಇಲ್ಲಿ ಭಾಳ ಮಂದಿ ಎಲ್ಲ ಸುತ್ತಮುತ್ತ ಹಳ್ಳಿಯಿಂದ ಭಾಳ ಮಂದಿ ಕೋಲಾರ ಫಿಶ್ ತಿನ್ನಕ್ ಬರ್ತಾರ. ಭಾಳ ಫೇಮಸ್ ಕೋಲಾರ ಫಿಶ್, ಟೇಸ್ಟು ಹಂಗಿರ್ತದೆ.
ನೋಡಿ, ನಾವು ಈಗ ಮಸ್ತ್ ಊಟ ಮಾಡಿದ್ವಿ, ಮೀನಿನ ಊಟ. ಊಟ ಮಾಡಿ ಮುಂದೆ ಬ್ರಿಡ್ಜ್ ನೋಡಲು ಬಂದಿದ್ದೀವಿ. ಕೋಲಾರ ಬ್ರಿಡ್ಜ್, ಅತಿ ಉದ್ದ ಬ್ರಿಡ್ಜ್. ಅದು ಬ್ರಿಡ್ಜ್ ನಿಮಗೆ ತೋರಿಸ್ತೇನೆ ಈಗ. ನೋಡಿ, ನೀವು ಬ್ರಿಡ್ಜ್ ನೋಡಿ ಹೇಗಿದೆ. ನೀರು ಫುಲ್ ತುಂಬಿಕೊಂಡಿದೆ. ನೀರು ಫುಲ್ ತುಂಬಿದೆ. ನದಿ ಹೇಗೆ ಹರಿತಿದೆ ತೋರಿಸ್ತೀನಿ ನೋಡಿ.
ಕೋಲಾರ ಬ್ರಿಡ್ಜ್ ಕಡೆ ಹೊಂಟಿದ್ದೇವೆ ಈಗ ಊಟ ಮಾಡಿ ಶಿಸ್ತು. ಗಾಡಿ ಯಾಸಿನ ಗಾಡಿ ಹೊಡ್ಯಾತಾನ. ಬ್ರಿಡ್ಜ್ ಮ್ಯಾಗೆ ಹೊಂಟಿವಿ. ಸ್ವಲ್ಪ ಮುಂದೆ ಹೋಗಿ ನಿಂದ್ರೋಣ ಅಂತ ಹೇಳಿ, ಮುಂದೆ ನಿಂದಿರ್ಬೇಕಂತ ಹೇಳಿ ಹಂಗೆ ಮುಂದೆ ಹೊಂಟಿವಿ. ಇಲ್ಲಿ ಸಿಕ್ಕಾಪಟ್ಟೆ ಮಂದಿ ಮೀನಾ ಹಿಡಿತಿರ್ತಾರ. ಈಗ ನೋಡ್ರಿ, ನಾವು ಕೊಲ್ಹಾರ nadi ಬ್ರಿಡ್ಜ್ ಮ್ಯಾಗ ಅದೇವಿ ಈಗ. ಸಿಕ್ಕಾಪಟ್ಟೆ ನೀರು, ಮಳಿ ಫುಲ್ ಆಗೈತಿ, ಎಲ್ಲಿ ಬೇಕಾದ ನೀರ್ ತುಂಬಿಕೊಂಡ. ಈಗ ಇಲ್ಲಿ ನೋಡ್ರಿ, ನಾನು ನೀರ್ ನೋಡತ್ತೀನಿ. ಬ್ರಿಡ್ಜ್ ಕೆಳಗ ಸಿಕ್ಕಾಪಟ್ಟೆ ನೀರ್ ಐತಿ. ನೀರಿನ ರಭಸ ಬಾಳ ವೇಗ ಅದ. ನೀರಾಗ ಬಿದ್ರ ಮತ್ ಮನುಷ್ಯ ಏನ್ ಮಾಡಿದ್ರು ಸಿಗುದಿಲ್ಲ. ಅಷ್ಟ್ ನೀರ್, ಅಷ್ಟು ರಭಸವಾಗಿ ನೀರ್ ಹರಿಲತ್ತದ. ಗಾಡಿ ಹಂಗೆ ಹೋಗ್ತಾವ. ಒಂದ್ ದೊಡ್ಡ ಬಸ್ ಟ್ರಕ್ ಅದು ಹೋದು ಅಂದ್ರ ಬ್ರಿಡ್ಜ್ ಅಳಿಯಾಡ್ದಂಗ ಫೀಲ್ ಆಗ್ತದ. ಎಲ್ಲಿ ಬೀಳ್ತದೋ ಅನ್ನಂಗ್ ಫೀಲ್ ಆಗ್ತದ ಬ್ರಿಡ್ಜ್.
ನದಿ ನೀರ್ ನೋಡ್ರಿ, ಫುಲ್ ತುಂಬ್ಯದ ನೀರ. ಎಷ್ಟ್ ನೀರ್ ಎಲ್ಲಿ ಬರ್ತಾವ ಗೊತ್ತೇ ಆಗಲ್ಲ, ಆ ಟೈಪ್ ನೀರ್ ಅದಾವ. ಅಲ್ಲಿ ಒಬ್ರು ಮೀನಾ ಹಿಡಿಲತ್ತಾರ. ಸಣ್ಣ ಹುಡುಗರು ಅದಾವ ಎರಡು, ಮೀನಾ ಹಿಡಿಲತ್ತಾರ. ನೋಡೋಣ ಅವ್ರ ಕಡೆ ಹೋಗೋಣ ನಾವು. ಈಗ ನೋಡ್ರಿ, ಮೀನ್ ಹಿಡಿಯೋರ ಬಲ್ಲಿ ಹೋಗ್ಬೇಕಂತ ಬ್ರಿಡ್ಜ್ ಕೆಳಗ್ ಬಂದೆವು. ಇಲ್ಲೊಂದು ಕಂಟ್ಯಾಗ ಹಾದಿ ಐತಿ. ಆ ಕಂಟ್ಯಾಗ ಹಾದಿ ಒಳಗ ಹಾಸಿ ನಾ ಮತ್ತೆ ಯಾಸಿನಣ್ಣ ಹೊಂಟೆವು. ಇಲ್ಲಿ ಏನೋ ನನಗೆ ಹುಳ, ದೊಡ್ಡ ದೊಡ್ಡ ಹುಳ ಕಾಣಿಸ್ತು ತೆಳಗ ಕಲ್ನ್ಯಾಗ. ಈ ಸೀದಾ ಹೊಂಟೆವು. ಮುಂದಲ್ಲಿ ಬುಟ್ಟಿ ಹಡಗ್ ಕಾಣಿಸ್ಲಾತಾವ. ಒಬ್ರು ಮುತ್ಯ ಮೀನ್ ಹಿಡಿಯತ್ತಾರ ಮತ್ತು ಮುತ್ಯನ ಮೊಮ್ಮಕ್ಕಳು ಇಬ್ರು ಮೀನ್ ಹಿಡಿಯತ್ತಾರ ಅಲ್ಲಿ ಒಳಗ. ತೋರಿಸ್ತೇನೆ ನಿಮಗ. ನಾನು ಇದು ಫಸ್ಟ್ ಟೈಮ್ ಇಂಥ ಬುಟ್ಟಿ ಹಡಗು ನೋಡಿದ್ದೆ, ಎಂದು ನೋಡಿದ್ದಿಲ್ಲ. ನೋಡ್ರಿ ಹೆಂಗದ ನದಿ ದಂಡಿ. ಮೀನ್ ಹಿಡ್ಯಾಕ ಹೋದ್ ಮೇಲಿನ ಬಲಿ ಬಿದ್ದದ ಇಲ್ಲಿ ಮಗ್ಲ.
ಹಾಯ್ ಹಲೋ, ನಾವು ಈಗ ಇಲ್ಲಿ ಮೀನಾ ಹಿಡಿಯಲು ಬಂದೆವು ಕೊಲ್ಹಾರ nadi ಒಳಗ. ನಾನು ಮತ್ತು ಯಾಸಿನಣ್ಣ. ಅಲ್ಲಿ ಮುತ್ಯ ಮೀನಾ ಹಿಡಿಲತ್ತಾನ. ನಾವು ನೋಡಿದೆವು, ಕಂಟ್ಯಾಗ ಹಾಕಿ ಒಳಗೆ ಬಂದೆವು. ಇಲ್ಲಿ ಹಿಂದೆ ಕಂಟೆ ಅದ ನೋಡ್ರಿ, ಕಂಟ್ಯಾಗ ಹಾಕಿ ಬಂದೆವು ನಾವು. ಮುತ್ಯ ಆ ಕಡೆ ಹೋದ, ನಾವು ಯಾಸಿನ ಬುಟ್ಟ್ಯಾಗ ಕೂತಾನ. ನೋಡು, ಕೇಳೋಣ ಮೀನಾ ಹಿಡಿಯೋ ಪ್ರೊಸೀಜರ್ ಏನದ, ಹೆಂಗದ ಅಂತ. ನಾನು ಮೀನಾ ಹಿಡಿಯೋ ನೋಡು ಇದು ಪ್ರೊಸೀಜರ್ ನೋಡಾತೀನಿ ಫಸ್ಟ್ ಟೈಮ್ ಲೈಫ್ದಾಗ. ಅಲ್ಲೊಂದ್ ಎರಡು ಇಬ್ರು ಬರತ್ತಾರ, ಮುತ್ಯನ ಮೊಮ್ಮಕ್ಳು ಇರ್ಬೋದು ಬಹುಶಃ ಅವ್ರ. ಅವರು ಮೀನಾ ಹಿಡ್ಯಾಕ ಸಣ್ಣ ಹುಡುಗರು ಅದಾರ. ಸಿಕ್ಕಾಪಟ್ಟೆ ನೀರ್ ಅದಾವು, ಸಿಕ್ಕಾಪಟ್ಟೆ ಮಳಿ ಆಗ್ಯದ, ಫುಲ್ ತುಂಬಿ ಹರಿಲಾತದ ನದಿ. ಅಂತದ್ರಾಗ ಅವ್ರು ಹೋಗಿ ಮೀನಾ ಹಿಡ್ಯಾತಾರ ಅಂದ್ರ ಅವ್ರ ಧೈರ್ಯ ಮೆಚ್ಚಬೇಕ. ಸಣ್ಣ ಹುಡುಗರು ಅದಾರ ಅವ್ರ, ಏನ್ ಧೈರ್ಯ ಅವ್ರದ. ದೂರ ಅದಾರ ಸ್ವಲ್ಪ, ಅವ್ರ ಕಾಣಲ್ಲ. ನಮ್ ಯಾಸಿನ ಅಣ್ಣನ ಹೋಗ್ಬೇಕಂತ ಮಾಡ್ಲಾತಾನ, ಆದ್ರ ಏನ್ ಕೈಯಾಗ ಏನು ಸಿಗಲ್ಲಾಗ್ಯದ. ಯಾಸಿನ ಹಿಡಿತೇನ?
ಹೋಗ್ತೀವಿ ಅಣ್ಣ. ಇಲ್ಲ ಅಣ್ಣ, ಅವ್ರು ನಮ್ಕಿಂತ ಅವ್ರು ಧೈರ್ಯ ಮೆಚ್ಚಬೇಕ.
ಈ ಕಂಟ್ಯಾಗ ಹಾಕಿ ಬಂದೇವ್ ನಾವು ಮ್ಯಾಗಿಂದ. ಹುಡುಗರು ಬರತ್ತಾರ ಇಲ್ಲಿ ಸನೆ ನೋಡುನ.
Okay, thanks bye. Okay okay.
ನೋಡ್ರಿ, ನಾ ಈಗ ಮುತ್ಯಾರ ಮೀನಾ ಹಿಡಿದ್ ತೆಳಗ್ ಬಂದಾರ. ಎಷ್ಟ್ ಹಿಡಿತೀರ ಮತ್ತೆ? ಈಗ ಒಂದ್ ಮೀನಾ ಹಿಡ್ದಾರ ಮುತ್ಯ, ನಮ್ಮ ಯಾಸಿನ ಕೈಯಾಗ ಐತಿ. ಮುತ್ಯ, ನೀರ್ ಭಾಳ ಆಗ್ಯಾವನ್ರಿ?
ನೀರು ಐತೆ ಏರಾಗ್ತದೆ.
ನೀರ್ ಈಗ ಏರಾತ, ಸಿಕ್ಕಾಪಟ್ಟೆ ನೀರ್ ಆಗ್ಯಾವ್ರಿ. ಮೀನಾ ಸಿಕ್ಕಿಲ್ಲತ್ ಮುತ್ಯಾಗ, ಒಂದೇ ಸಿಕ್ಕದತ್ತ. ಬಲಿ ಹಾಕಿ ಬಂದಾರ.
ಏಡಿ ಒಂದು ಬಿದ್ದೈತೆ ನೋಡು ಏಡಿ.
ಒಂದ್ ಏಡಿ ಐತಿ ಅತ್ ಮುತ್ಯ ತೋರಿಸ್ಲಾತಾರ. ಏಡಿ ತೋರಿಸ್ರಿ ಮುತ್ಯ.
ಏಡಿ ಏಡಿ ಒಂದೈತಿ.
ಹೋಗಿ ಬ್ಯಾಟ್.
ಹೆಂಗ ಮುತ್ತೆ ಇನ್ನ ಫ್ರೆಶ್ ಐತಿ.
ಮುತ್ಯ ದಿನ ಎಷ್ಟು ಹಿಡಿತೀರಿ?
ಒಂದು 2-3 ಕಿಲೋ ಬೀಳ್ತಾವ ದಿನ.
6-7 ಕಿಲೋ. ಆದ್ರೆ ಧೈರ್ಯ ಬಿಡು ಮತ್ತೆ, ಅಟ್ ಒಳಗೆ ಹೋಗಿ ಬರ್ತೀರಂದ್ರೆ.
ಮೊಸರು ಇದಾವ್ರಿ.
ಏ ಮೊಸಳಿ ಇದಾವತ್ ಮುತ್ಯಾರ ಹೇಳತ್ತಾರ. ಮೊಸಳಿ ನೋಡ್ರಿ ಒಂದಿನ ರೀ.
ಹಾಂ, ರಗಸಲ ಇಲ್ಲೇ ಬಿಟ್ಟು ಹೋಗ್ತಾರೆ ಪೊಲೀಸರು.
ಹಾಂ.
ಹಾ, ನಾವು ಧೈರ್ಯ ಮೆಚ್ಬೇಕು.
ಏನು ಮಾಡೋದು ಹೊಟ್ಟೆ.
ಏ ಹೊಟ್ಟಿಗೆ ಅವ್ರು ನಿಮ್ಮ ಮೊಮ್ಮಕ್ಳು ಏನು ಮತ್ತೆ?
ಇಲ್ಲ, ಆದ್ರೂ ಧೈರ್ಯ ಮೆಚ್ಬೇಕು.
ನಮ್ಮ.
ಏ ಅವ್ರದ್ದು ಧೈರ್ಯ ಭಾಳ.
ಆದ್ರೂ ನಿಮ್ ಧೈರ್ಯ ಮೆಚ್ಬೇಕಣ್ಣ.
ಈಗ ಮತ್ತೆ ನಾಳೆ ಬರೋದು ಏನು ಮತ್ತೆ?
ಹಾಂ, ನಾಳೆ.
ನಾಳೆ ಎಷ್ಟೊತ್ತಿಗೆ?
ಸೆಕೆಂಡ್ ಹ್ಯಾಂಗ?
ಹಾಂ.
ಅಣ್ಣ, ಮುಂಜಾನೆ
ಮುಂಜಾನೆ 2 ಕಿಲೋ ಆಯ್ತಲ್ಲ.